ಮೈಸೂರು ಮಹಾರಾಜ Yaduveer ಒಡೆಯರ್ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿದ್ದಾರೆ. ಶ್ರೀಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಬಳಿಕ ಮಠದಿಂದ ವಾಪಸ್ಸಾಗಿದ್ದಾರೆ. ಇನ್ನು ಶ್ರೀಗಳ ಭೇಟಿ ಬಳಿಕ ಮಾತನಾಡಿದ ಮಹಾರಾಜ Yaduveer ಒಡೆಯರ್, ಶ್ರೀಗಳು ವಿಶ್ರಾಂತಿಯಲ್ಲಿದ್ದರು, ನಾನು ಹೋಗಿ ಆಶೀರ್ವಾದವನ್ನ ಪಡೆದು ಬಂದಿದ್ದೇನೆ, ಆದರೆ ಮಾತನಾಡಲು ಆಗ್ಲಿಲ್ಲ ಅಂತ ಹೇಳಿದ್ದಾರೆ. ಮೈಸೂರು ಮಹಾರಾಜ Yaduveer ಒಡೆಯರ್ ಶ್ರೀಗಳ ಆರೋಗ್ಯವನ್ನ ವಿಚಾರಿಸಿ ಬಂದಿರುವಂತಹ ಸಂದರ್ಭದ ದೃಶ್ಯಗಳನ್ನ ನಾವೀಗ ನೋಡ್ತಾ ಇದ್ದೀವಿ. ಶ್ರೀಗಳ ಆರೋಗ್ಯ ವಿಚಾರಿಸಿ Yaduveer ವಾಪಸ್ಸಾಗಿದ್ದಾರೆ. ಶ್ರೀಗಳು ಸಾಕಷ್ಟು ಅಸ್ವಸ್ಥರಾಗಿದ್ದಾರೆ ಎನ್ನುವಂತಹ ಮಾಹಿತಿ ತಿಳಿದಿದ್ದಂತಹ Yaduveer ಶ್ರೀಗಳ ಆಶೀರ್ವಾದವನ್ನ ಪಡೆಯಲು ತೆರಳಿದ್ರು. ಆಸ್ಪತ್ರೆಯಿಂದ ಮಠಕ್ಕೆ ಶಿಫ್ಟ್ ಮಾಡಿದಂತಹ ಈ ಸಂದರ್ಭದಲ್ಲಿ ತುಂಬಾ ಬೇಗನೆ ಮುಂಜಾನೆಯೇ ತೆರಳಿದಂತಹ Yaduveer ಸ್ವಾಮೀಜಿಯ ದರ್ಶನವನ್ನ ಪಡೆದು ಬಂದಿದ್ದಾರೆ.
ಅಲ್ಲ, ನಾವು ಹೇಗಾದರೂ ಬೆಂಗಳೂರಿಗೆ ಬರ್ತಾ ಇದ್ವಿ ಮೈಸೂರಿಂದ. ಸೊ ಅದೇ ಇಲ್ಲಿ ಬಂದು ಗುರುಗಳು ಆರೋಗ್ಯ ಹೇಗಿದೆ ಅಂತ ವಿಚಾರಿಸಿ ಮತ್ತು ಅವರ ಆಶೀರ್ವಾದ ಪಡೆದು ಅರಮನೆಯ ಪರವಾಗಿ ಇಲ್ಲಿ ಬಂದು ನಮಗೆ ಒಂದು ಬೆಂಬಲ ಇರಲಿ ಅಂತ ನಾವು ಇದ್ವಿ ಅಷ್ಟೇ. ಅವ್ರಿಗೆ ಆದಷ್ಟು ಬೇಗ ಅವರ ಆರೋಗ್ಯವನ್ನು ಉತ್ತಮ ಆಗಲಿ ಅಂತ ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸುತ್ತೆ. ಇಲ್ಲ, ಅದು ನನಗೆ ಅದು ನನ್ನ ಮಠದ ಪ್ರಕಾರ ಅದೆಲ್ಲ ಗೊತ್ತಾಗಬೇಕು ಅವರ ಆರೋಗ್ಯ ಇದು. ಆದರೆ ಅವರು ನಿದ್ದೆ ಮಾಡ್ತಾಯಿದ್ರು, ನಾನು ಅವ್ರ ಆಶೀರ್ವಾದ ಇತ್ತು ತೊಗೊಂಡು ಬಂದೆ. ಇಲ್ಲ, ಏನಿಲ್ಲ, ಬರೀ ಅವರು ಎಲ್ಲ ಅವ್ರ ಆಶೀರ್ವಾದ ಇದು ಮಾಡೋಕೆ ಬಂದಿದ್ವಿ. ಏನೂ ಇನ್ನೂ ಮಾತಾಡೋಕ್ಕೆ ಅವಕಾಶ ಏನಿಲ್ಲ ಜಾಸ್ತಿ. ಎಲ್ಲ ರೆಸ್ಟಲ್ಲಿದ್ದಾರೆ ಅಷ್ಟೇ.
ಅಟ್ಲೀಸ್ಟ್ ನಿಮ್ಮನ್ನು ಗುರುತಿಸಿದ್ರ ಮಾತಾಡ ಅವ್ರ ಜೊತೆ ಏನಾದ್ರು?
ಇಲ್ಲ, ಅವರು ರೆಸ್ಟಲ್ಲಿ ಇದ್ರು ರೆಸ್ಟಲ್ಲಿದ್ದರು ಮಲ್ಕೊಂಡಿದ್ರು ಅವರು. ಅವ್ರ ಆಶೀರ್ವಾದ ಬರೀ ನಮಸ್ಕರಿಸಿ ನಾವು ಬಂದಿದ್ದು ಅಷ್ಟೇ.
ಇದು Yaduveer ಒಡೆಯರ್ ಮಾತು. ಶ್ರೀಗಳು ವಿಶ್ರಾಂತಿಯಲ್ಲಿದ್ದರು, ನಾನು ಅವರನ್ನ ನೋಡಿ ದರ್ಶನವನ್ನ ಪಡೆದು ಬಂದೆ. ಅವರು ವಿಶ್ರಾಂತಿ ಪಡೆದಿದ್ದ ಕಾರಣಕ್ಕಾಗಿ ಮಾತನಾಡಲು ಸಾಧ್ಯ ಆಗಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ದಾರೆ Yaduveer ಒಡೆಯರ್. ಅರಮನೆ ಕಡೆಯಿಂದ ನಾನು ವಿಸಿಟ್ ನೀಡಿದ್ದೀನಿ, ಅರಮನೆಯ ಪ್ರತಿನಿಧಿಯಾಗಿ ಬಂದು ನಾನು ನೋಡಿಕೊಂಡು ಹೋಗಿದ್ದೀನಿ ಶ್ರೀಗಳನ್ನ ಅನ್ನುವಂಥ ಮಾತನ್ನ Yaduveer ಒಡೆಯರ್ ಹೇಳ್ತಾ ಇದ್ರು. ಇಷ್ಟು ದಿವಸ ಶ್ರೀಗಳು ಆಸ್ಪತ್ರೆಯಲ್ಲಿದ್ದರು, ಹಾಗಾಗಿ ಯಾರು ಕೂಡ ಅಲ್ಲಿ ಭೇಟಿಯಾಗ್ಲಿಕ್ಕೆ ಅವಕಾಶ ಇರಲಿಲ್ಲ. ಈಗ ಮಠಕ್ಕೆ ಶಿಫ್ಟ್ ಮಾಡಿರುವ ಹಿನ್ನೆಲೆಯಲ್ಲಿ ಅಲ್ಲೇ ಹೋಗ್ತಾ ಇದ್ದಂತಹ Yaduveer ಶ್ರೀಗಳನ್ನ ದರ್ಶನ ಪಡೆದು ಬಂದಿದ್ದಾರೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಹೇಶ್ ಈಗ ಸಿದ್ಧಗಂಗಾ ಮಠದ ಬಳಿಯಿಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ಮಹೇಶ್, Yaduveer ಕೂಡ ಬಂದು ಈಗ ಶ್ರೀಗಳನ್ನ ನೋಡಿಕೊಂಡು ಅವರ ಆರೋಗ್ಯ ವಿಚಾರಿಸಿ ದರ್ಶನ ಪಡೆದು ಹೋಗಿದ್ದಾರೆ. ಇನ್ನು ಯಾರೆಲ್ಲ ಬರ್ತಾ ಇದ್ದಾರೆ, ಸದ್ಯ ಮಠದಿಂದ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಶ್ರೀಗಳ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ?
ಅಮರ್ ಪ್ರಸಾದ್, ಏನು ಬೆಳಗಿನ ಜಾವ ಮೂರು ಮುಕ್ಕಾಲು ಸುಮಾರಿಗೆ ಏನು ಆಸ್ಪತ್ರೆಯಿಂದ ಮಠಕ್ಕೆ ಶಿಫ್ಟ್ ಮಾಡಿರುವಂಥ ಈ ಹಿನ್ನೆಲೆಯಲ್ಲಿ ಮಠದ ಮಠದ ಆವರಣದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡ್ಕೊಂಡಿರುವಂಥದ್ದು. ಇನ್ನು ಭಕ್ತಾದಿಗಳಿಗೆ ಯಾವುದೇ ರೀತಿ ದರ್ಶನದ ಭಾಗ್ಯ ಇಲ್ಲ ಅಂತ ಹೇಳ್ಬೋದು. ಇನ್ನು ಇದನ್ನು ಹೊರತುಪಡಿಸಿದ್ರೆ ಏನು ಬೆಂಗಳೂರಿಂದ ಮೈಸೂರು ಕಡೆ ಹೋಗ್ತಾ ಇರುವಂಥ ಏನು ಮೈಸೂರಿನ ಮಹಾರಾಜರು Yaduveer ಈಗ ಏನು ಕೆಲವೇ ಕ್ಷಣಗಳ ಏನು ಹಿಂದೆ ಬಂದು ಆ ಮಠಕ್ಕೆ ಭೇಟಿ ನೀಡಿ ಅವರು ಕೂಡ ಶ್ರೀಗಳನ್ನ ಭೇಟಿಯಾಗಿ ಆರೋಗ್ಯ ವಿಚಾರಿಸಿ ಮತ್ತೆ ದರ್ಶನ ಪಡೆದಿರುವಂಥದ್ದು. ಇನ್ನು ಅವರು ಏನು ಅವ್ರು ಹೋದಾಗ ಯಾವುದೇ ರೀತಿ ಏನು ಅವರು ಮಾತಾಡಿಸುವಂಥ ಪ್ರಯತ್ನ ಮಾಡಿಲ್ಲ. ಯಾಕಂದ್ರೆ ಈಗಾಗಲೇ ಚಿಕಿತ್ಸೆ ಚಿಕಿತ್ಸೆ ಪಡೆದು ಏನು ಶ್ರೀಗಳು ರೆಸ್ಟ್ ಇರಲಿ ಇರುವಂಥ ಹಿನ್ನೆಲೆಯಲ್ಲಿ ಅವರು ರೆಸ್ಟಲ್ಲಿ ಇರುವಂಥ ಹಿನ್ನೆಲೆಯಲ್ಲಿ ಅವ್ರು ಯಾವುದೇ ರೀತಿ ಪ್ರಯತ್ನ ಮಾಡಿಲ್ಲ ಅಂತ ನೋಡೋದು. ಇನ್ನು ಇವತ್ತು ಕೂಡ ಏನು ಹೆಚ್ಚಿನದಾಗಿ ವಿ ಐ ಪಿಗಳು ಕೂಡ ಬರೋ ಸಾಧ್ಯತೆ ಕೂಡ ಇರುವಂಥದ್ದು. ಯಾಕಂದ್ರೆ ಏನು ಶ್ರೀಗಳು ಕಳೆದ ಹದಿನೈದು ದಿನಗಳಿಂದ ಕೂಡ ಏನು ಆಸ್ಪತ್ರೆಯಲ್ಲಿ ಇದ್ದು ಚಿಕಿತ್ಸೆ ಕೂಡ ಪಡ್ತಾ ಇದ್ರು. ಈ ಒಂದು ಕಾರಣಕ್ಕೆ ಆ ಮಠಕ್ಕೆ ಏನು ಶಿಫ್ಟ್ ಮಾಡಿರುವಂಥ ಅಂದ್ರೆ ಸೋಂಕು ಕಡಿಮೆ ಆಗೋಂಥ ಹಿನ್ನೆಲೆಯಲ್ಲಿ ಯಾವುದೇ ರೀತಿ ಭಯಪಡುವಂಥ ಅಗತ್ಯವಿಲ್ಲ ಅಂತೇಳಿ ವಿ ಐ ಪಿಗಳು ವಿ ಐ ಪಿಗಳು ಬರುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಮಠದ ಆವರಣದಲ್ಲಿ ಯಾವುದೇ ರೀತಿ ಬರುವಂಥ ಭಕ್ತಾದಿಗಳಾಗಿರೋದು ಮತ್ತು ಮಠದ ಇರುವಂಥ ವಿದ್ಯಾರ್ಥಿಗಳು ಇದುವರೆಗೂ ಕೂಡ ಭಕ್ತರಿಗೆ ಅವಕಾಶ ನೀಡಿಲ್ಲ. ಯಾಕಂದ್ರೆ ಸೋಂಕು ಹೆಚ್ಚಾಗುವಂಥ ಕಾರಣಕ್ಕೆ ಅವರು ಭಕ್ತರಿಗೆ ಅವಕಾಶ ನೀಡಿಲ್ಲ. ಇನ್ನು ಮಠದ ಅಲ್ಲಿ ಅವರು ಇರುವಂಥ ಹಳೆ ಕೋಣೆಯಲ್ಲಿನೇ ಅವ್ರಿಗೆ ಆಸ್ಪತ್ರೆ ಏನು ಆಸ್ಪತ್ರೆ ರೀತಿಯಲ್ಲಿನೇ ಒಂದು ಕೋಣೆಯನ್ನು ರಚಿಸಿ ಅದರಲ್ಲಿ ಚಿಕಿತ್ಸೆ ಕೂಡ ನೀಡಲಾಗ್ತಿದೆ. ಎಂದಿನಂತೆ ಶ್ರೀಗಳಿಗೆ ಇಂದು ಏನು ರಕ್ತ ಪರೀಕ್ಷೆ ಸೇರಿದಂತೆ ಹಲವು ಏನು ಪ್ಯಾರಾಮೀಟರ್ಸ್ ಪರೀಕ್ಷೆಗಳು ಕೂಡ ಮಾಡಿರುವಂಥದ್ದು. ಇನ್ನು ಮಠದ ವೈದ್ಯರು ಹೇಳಿರೋ ಪ್ರಕಾರ ಯಾವುದೇ ರೀತಿಯ ಭಯಪಡುವಂಥ ಅಗತ್ಯ ಇಲ್ಲ. ಅವ್ರಿಗೆ ಬಿ ಪಿ ಮತ್ತು ಪ್ಯಾರಾಮೀಟರ್ಸ್ ನಾರ್ಮಲ್ ಆಗಿರುವಂಥದ್ದು. ಇನ್ನು ಪ್ರೋಟೀನ್ ಕೂಡ ಅವರಿಗೆ ಏನು ಒಂದು ಪೈಪ್ ಮೂಲಕ ಪ್ರೋಟೀನ್ ಕೂಡ ನೀಡ್ತಾರೆ ಮತ್ತು ರಕ್ತ ಪರೀಕ್ಷೆ ಕೂಡ ಮಾಡಿರುವಂಥದ್ದು. ಅದನ್ನು ಏನು ಸುಮಾರು ಹತ್ತು ಗಂಟೆ ಸುಮಾರಿಗೆ ಒಂದು ಹೆಲ್ತ್ ಬುಲೆಟಿನ್ ಕೂಡ ಬಿಡುಗಡೆ ಮಾಡ್ತಾರೆ. ಶ್ರೀಗಳ ಆರೋಗ್ಯದಲ್ಲಿ ತೀವ್ರ ನಿಗಾ ಕೂಡ ವಹಿಸಿರುವಂಥದ್ದು. ಇನ್ನು ಯಾವುದೇ ರೀತಿ ಭಯಪಡುವಂಥ ಅಗತ್ಯ ಇಲ್ಲ. ಇನ್ನು ಇವತ್ತು ಹೆಚ್ಚಿನದಾಗಿ ಸಾಯಂಕಾಲದವರು ಸುಮಾರು ಹೆಚ್ಚಿನ ಏನು ನಮ್ಮ ಇವರು ರಾಜಕೀಯ ಗಣ್ಯರು ಕೂಡ ಭೇಟಿ ನೀಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. Amar Prasad.
Yes, thank you Mahesh.